ಯಾರಿಗೂ ಏನು ಗೊತ್ತಿಲ್ಲ. ಏನ್ ಡಾಕ್ಟ್ರೆ, ಎಂ ಬಿ ಬಿ ಎಸ್ ಓದಿದ್ದೀರಿ? ಹ ಕನ್ನಡ ಸಂಧಿಗಳು, ವ್ಯಂಜನ ಸಂಧಿಗಳು ಯಾವ ಹೇಳ್ರಿ ನೋಡ್. ಈಗ ಬಹಳ ಜನಕ್ಕೆ ಸಂಧಿ ಅಂದ್ರೆ ಗೊತ್ತೇ ಇಲ್ಲ. ಬಿ ಆರ್ ಪಾಟೀಲ್ ಏನ್ ಗೊತ್ತಿದ್ದ ಸಂಧಿ ಅಂದ್ರೆ ಗೊತ್ತಿಲ್ಲ, ಬಹಳ ಜನಕ್ಕೆ ಗೊತ್ತಿಲ್ಲ. ಅಕ್ಷರಗಳು ಎಡೆಬಿಡದೆ ಒಂದಕ್ಕೊಂದು ಸೇರುವುದೇ ಸಂಧಿ, ಗೊತ್ತಾ ನಿನಗ್? ಗೊತ್ತೇನಪ್ಪ ನಾರಾಯಣ ಸ್ವಾಮಿ? ಇಲ್ಲ, ನೀನು ಟೀಚರ್ಸ್ ಗ್ರಾಜುಯೇಟ್ಸ್ ಕಾನ್ಸ್ಟಿಟ್ಯೂನ್ಸಿ ಯಾವುದು?
ಸಂಧಿಯಲ್ಲಿ ಎರಡು ವಿಧ ಸರ್. ಗುಣಸಂಧಿ, ಸುವರ್ಣ ದೀರ್ಘ ಸಂಧಿ.
ಎತ್ತದು?
ಗುಣಸಂಧಿ,
ಅವರು ಆ ಆ
ಸುವರ್ಣ ಸಂಧಿ.
ಏ ಏ ಅವನಿಗೆ
ಅದು
ಹಾ, ಸುವರ್ಣ ದೀರ್ಘ ಸಂಧಿ.
ಗೊತ್ತಿಲ್ಲ, ಕೇಳಪ್ಪ ಇಲ್ಲಿ.
ಅದು
ಗುಣಸಂಧಿ, ಸುವರ್ಣ ದೀರ್ಘ ಸಂಧಿ.
ಸಂಧಿ ಸಂಧಿಗಳಲ್ಲಿ ಮೂರು: ಗುಣಸಂಧಿ, ಆಗಮ ಸಂಧಿ, ಲೋಪ ಸಂಧಿ.
ಅವರು ಪಂಚಾಂಗದ ಭಾಷೆ ಹೇಳ್ತಾ ಇದ್ದಾರೆ, ಪಂಚಾಂಗದ ಭಾಷೆ.
ಲೋಪ ಅಂದ್ರೆ ಏನ್ ಹೇಳು ನೋಡೋಣ.
ಇಲ್ಲ ಇಲ್ಲ ಇಲ್ಲ, ಲೋಪಸಂಧಿ ಇಲ್ಲ.
ಇವ್ರು ಆಗಿರೋದೇ ಲೋಪ. ಲೋಪ ಅಂದ್ರೆ ಏನ್ ಹೇಳೋಣ ನೋಡೋಣ. ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಮೂರು ಸಂಧಿಗಳು. ವ್ಯಂಜನ ಸಂಧಿಗಳಲ್ಲಿ
ಹೇಳಿ ಸರ್.
ಹೇಳಿ, ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನ್ ಹೇಳು ನೋಡೋಣ. ಗುಣ ಸಂಧಿ ಅಂದ್ರೆ ಏನ್ ಹೇಳು ನೋಡೋಣ.
ಎಲ್ಲ ಬರುತ್ತೆ ಸರ್.
ಮತ್ ಸುಮ್ನೆ ಇಲ್ಲಿ ಬಂದು ಕನ್ನಡ ಗೊತ್ತಿರಲ್ಲ ಏನಿಲ್ಲ ಹೇಳ್ತಾ ಇದ್ದೀರಿ.
ಈಗ ಸರ್.
ಈಗ ಎಜುಕೇಶನ್ ಬಗ್ಗೆ ಭಾಷಣ ಹೊಡಿತಾ ಇದ್ಯಾ, ಹೇಳಪ್ಪ.
ಇಲಾಖೆ.